ನಮ್ಮ ನಡೆ ಸರ್ವೋದಯದ ಕಡೆಗೆ ಈ ಒಂದು ನಡಿಗೆಯ ಪರಮಪೂಜ್ಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಸ್ವಾಮೀಜಿ ಸಾಣೆಹಳ್ಳಿ ಸ್ವಾಮೀಜಿಯವರ ಅವರಿಗೆ ನನ್ನ ಹೃತ್ಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಇರುವ ಎಲ್ಲ ಯತಿವರ್ಯರಿಗೂ ನನ್ನ ಪ್ರಣಾಮಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ಜೊತೆಗೆ ವೇದಿಕೆಯ ಮೇಲೆ ಅನೇಕ ಸಹೃದಯರು ಈ ಸರ್ವೋದಯದ ನಡಿಗೆಯ ಜೊತೆ ತಮ್ಮ ಮನಸ್ಸು, ತನು, ಮನ, ಧನ ಎಲ್ಲವನ್ನೂ ಸೇರಿಸಿ ಒಂದು ಒಳಿತು ಸಮಾಜಕ್ಕೆ ಆಗಬೇಕು ಅನ್ನೋ ಒಂದು ಒಳ್ಳೆಯ ಸದುದ್ದೇಶದಿಂದ ಸೇರಿದ್ದೀರಿ. ತಮಗೂ ಸಹ ನನ್ನ ಅನಂತ ಅನಂತ ಕೃತಜ್ಞತೆಗಳು. ಜೊತೆಗೆ ಈ ಊರಿನ ಸಂತೆಬೆನ್ನೂರಿನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸೇರಿರ್ತಕ್ಕಂಥ ಸಹೃದಯ ಬಂಧುಗಳೇ, ಇವತ್ತು ಸ್ವಾಮೀಜಿಯವರು ಪ್ರಾಸ್ತಾವಿಕವಾಗಿ ನುಡಿದಂಥ ಮಾತುಗಳು ಒಂದೊಂದು ಕೂಡ ಬಹಳ ಪ್ರಮುಖವಾದಂಥವು. ಒಂದೇ ಒಂದು ಮಾತು ಹೆಚ್ಚು ಹೇಳಲಿಲ್ಲ, ಒಂದೇ ಒಂದು ಮಾತು ಕಡಿಮೆ ಹೇಳಲಿಲ್ಲ ಸ್ವಾಮೀಜಿಯವರು. ಇದುವರೆಗೆ ಆಗಿರತಕ್ಕಂಥ ಎಲ್ಲ ಬೆಳವಣಿಗೆಗಳ ಒಂದು ಸಾರಾಂಶವನ್ನು ಬಹಳ ಗಟ್ಟಿಯಾಗಿ ಸ್ವಾಮೀಜಿಯವರು ಹೇಳಿದ್ದಾರೆ. ನಾನು ಶಿಕ್ಷಣದ ಬಗ್ಗೆ ಮಾತನಾಡಬೇಕು ಅಂತ ನನಗೆ ಹೇಳಿದ್ದಾರೆ. ನಮ್ಮ ಈ ಸರ್ವೋದಯದ ನಡಿಗೆ ಏನಿದೆ ಅದು ಕಟ್ಟಕಡೆಯ ಮನುಷ್ಯನನ್ನು ಗಮನದಲ್ಲಿಟ್ಕೊಂಡು ಮಾಡ್ತಾ ಇರುವಂಥ ಒಂದು ನಡಿಗೆ. ಗಾಂಧೀಜಿಯವರು ಒಂದು ಮಾತು ಹೇಳಿದರು, ನೀನು ಯಾವುದೋ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೆ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದೀಯಾ ಅಂತ ಅನಿಸಿದರೆ ಆ ನಿರ್ಧಾರವನ್ನು ತೆಗೆದುಕೊಳ್ಳಲಾರದಂಥ ಒಂದು ಸಂದಿಗ್ಧ ಪರಿಸ್ಥಿತಿ ನಿನಗಿದೆ ಅನ್ನೋದಾದರೆ, ನೀನು ಕೈಗೊಳ್ಳಬೇಕು ಅಂತ ಭಾವಿಸಿರೋ ಆ ಒಂದು ಪ್ರಾಜೆಕ್ಟ್, ಆ ಒಂದು ಕಾರ್ಯಕ್ರಮ ಕಟ್ಟಕಡೆಯ ಮನುಷ್ಯನಿಗೆ ಎಷ್ಟರ ಮಟ್ಟಿಗೆ ತಲುಪುತ್ತೆ, ಅವನಿಗೆ ಅನ್ವಯ ಆಗುತ್ತೆ ಅನ್ನೋದನ್ನು ಒಂದು ಸರ್ತಿ ಯೋಚನೆ ಮಾಡು. ನೀನು ಕೈಗೊಳ್ಳುವ ಯಾವುದೇ ಕಾರ್ಯಕ್ರಮ, ಯಾವುದೇ ಅಭಿವೃದ್ಧಿ, ಯಾವುದೇ ಯೋಜನೆ ಅದು ಕಟ್ಟಕಡೆಯ ಮನುಷ್ಯನನ್ನು ತಲುಪುತ್ತೆ ಅಂತ ಅನಿಸಿದರೆ ಮಾತ್ರ ಮಾಡು, ಇಲ್ಲದೇ ಇದ್ದರೆ ಮಾಡಬೇಡ. ಇದು ಗಾಂಧೀಜಿಯ ಕಟ್ಟಕಡೆಯ ಮನುಷ್ಯ ಅನ್ನೋ ಈ ಮಾತನ್ನು ಪದೇ ಪದೇ ಬಳಸ್ತೀವಿ. ಅದು ಇವತ್ತಿನ ನಿಜವಾದ ಮಂತ್ರವಾಗಬೇಕಾಗಿದೆ. ಇವತ್ತು ನಾವು ಹೇಳ್ತೀವಿ ಭಾರತ ದೇಶ ಅಭಿವೃದ್ಧಿ ಹೊಂದಿಬಿಟ್ಟಿದೆ, ಸಿಕ್ಕಾಪಟ್ಟೆ ಪ್ರಗತಿಯಾಗಿದೆ. ಆದರೆ ಪ್ರಗತಿಯನ್ನು ನೀವು ಕೇವಲ ನಗರಗಳಲ್ಲಿ ನೋಡಿದರೆ ಸಾಲದು. ನಮ್ಮ ಊರು ಚಾಮರಾಜನಗರದಂಥ ಊರಿಗೆ ಬಂದರೆ ಎಷ್ಟು ಹಸಿವಿದೆ, ಎಷ್ಟು ಬಡತನ ಇದೆ ಅನ್ನೋದು ಕಾಣುತ್ತೆ. ಶಿಕ್ಷಣವಂತೂ ಕುಗ್ಗಿ ಹೋಗಿಬಿಟ್ಟಿದೆ. ಇವತ್ತು ನಾವು ಶಿಕ್ಷಣವನ್ನು, ಕೃಷಿಯನ್ನು, ಆರೋಗ್ಯವನ್ನು, ಪರಿಸರವನ್ನು ಮತ್ತು ಆಡಳಿತ ಕ್ರಮವನ್ನು ಸರಿಯಾಗಿ ರೂಪಿಸದೆ ಹೋದ ಪಕ್ಷದಲ್ಲಿ ನಾವೆಲ್ಲರೂ ಕೂಡ ಹೀನವಾದ ಜೀವನವನ್ನು ಸಾಗಿಸಬೇಕಾದಂಥ ಪರಿಸ್ಥಿತಿ ಬರ್ತದೆ. ಹಾಗಾಗಿ ನಾವು ಅನೇಕ ವಿಷಯಗಳನ್ನು ಆಯ್ಕೊಂಡು ಕೆಲಸ ಮಾಡ್ತಿದ್ದೇವೆ. ಶಿಕ್ಷಣ ಬಹಳ ಮುಖ್ಯ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದರೆ ನಾವೊಂದು ಶಾಲೆಯನ್ನು ನಡೆಸ್ತಿದ್ದೀನಿ, ಅನಾಥ ಮಕ್ಕಳ ಜೊತೆ ಕೆಲಸ ಮಾಡ್ತಾಯಿದ್ದೀನಿ. ಅವರನ್ನು ಅನಾಥ ಅಂತಲ್ಲಿ ಕರೆಯಲ್ಲ, ತಂದೆ ತಾಯಿಗಳು ಇಲ್ಲದೇ ಇರುವಂಥ ಮಕ್ಕಳ ಜೊತೆ ನಾನು ಕೆಲಸ ಮಾಡ್ತಾಯಿದ್ದೀನಿ. ಆವಾಗ ಗೊತ್ತಾಗುತ್ತೆ ಶಿಕ್ಷಣ ಅನ್ನೋದು ಏನಾಗಿದೆ ಇವತ್ತು ಅಂತ. ಯಾಕೆಂದರೆ ಜೊತೆಗೆ ಸರ್ಕಾರಿ ಶಾಲೆಗಳ ಜೊತೆನೂ ಕೆಲಸ ಮಾಡ್ತಾ ಇದ್ದೇನೆ, ಹಾಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಅಂತ ಹೇಳ್ತೀವಿ, ಯಾವ ದುಬಾರಿ ಸಂಸ್ಥೆಗಳು ಹಣವನ್ನು ವ್ಯಾಪಾರ ಶಿಕ್ಷಣಕ್ಕೆ ವಿನಿಮಯ ಮಾಡಿಕೊಳ್ತಾ ಇದ್ದೋ, ಶಿಕ್ಷಣವನ್ನು ಉದ್ಯಮವಾಗಿ ಬೆಳೆಸ್ತಾ ಇರುವಂಥ ಆ ಸಂಸ್ಥೆಗಳನ್ನು ಕೂಡ ನೋಡಿದ್ದೇನೆ. ಇಂಥ ಒಂದು ಸಂದರ್ಭದಲ್ಲಿ ಶಿಕ್ಷಣ ಏನಾಗಿದೆ ಅನ್ನೋದನ್ನು ತಾವೆಲ್ಲರೂ ಕೂಡ ತಿಳಿಬೇಕು. ಯಾಕೆ ತಾವೆಲ್ಲರೂ ತಂದೆ ತಾಯಿ ಅಜ್ಜ ಆಗಿದ್ದೀರಿ, ನಿಮ್ಮ ಮಕ್ಕಳ ಏಳಿಗೆಯನ್ನು ರೂಪಿಸಬೇಕಾದವರು ನಾವೆಲ್ಲರೂ, ನೀವೆಲ್ಲರೂ. ಹಾಗಾಗಿ ಮೊದಲನೇ ಪ್ರಶ್ನೆ, ಕೆಲವು ಪ್ರಶ್ನೆಗಳನ್ನು ತೆಗೆದುಕೊಳ್ತೇನೆ ನಾನು. ಬಹಳ ಮುಖ್ಯವಾಗಿ ಶಿಕ್ಷಣ ಪ್ರಾರಂಭ ಆಗಿದ್ದು ಸಮಾನ ಶಿಕ್ಷಣ ಕೊಡಬೇಕು ಅಂತ, ಎಲ್ಲರಿಗೂ ಒಂದು ಸಮಾನ ಶಿಕ್ಷಣ, ಕಾಮನ್ ಸ್ಕೂಲ್ಸ್ ಅಂತ ಪ್ರಾರಂಭ ಆಯಿತು. ಕೊಠಾರಿ ಅನ್ನೋರು 1966, 64, 66ರಲ್ಲಿ ಮೊದಲನೇ ಆಯೋಗ, ಸ್ವತಂತ್ರ ನಂತರ ಬಂದಂಥ ಪ್ರಮುಖವಾದ ಆಯೋಗ ಇದು. ಅವ್ರು ಹೇಳಿದ್ದೇನೆಂದರೆ ಎಲ್ಲರಿಗೂ ಸಮಾನವಾದ ಶಿಕ್ಷಣ ದೊರಿಬೇಕು. ಇವತ್ತು ಏನಾಗಿದೆ ಅಂದರೆ ಶಿಕ್ಷಣವೇ ಅಸಮಾನತೆಯನ್ನು ತರ್ತಾ ಇದೆ. ನಮ್ಮ ಶಾಲೆಗಳು ಇವುಗಳು ಒಂದು ಅಸಮಾನತೆಯ ತೊಟ್ಟಿಲು ಅಂತ ನಾನು ಕರಿತೇನೆ. ಯಾಕೆ ಅಂದರೆ ಅಸಮಾನತೆ ಪ್ರಾರಂಭ ಆಗೋದೇ ಶಾಲೆಗಳಲ್ಲಿ. ಮಕ್ಕಳ ಮನಸ್ಸಿನಲ್ಲಿ ಕೀಳು ಮೇಲು, ಶ್ರೀಮಂತ ಬಡವ ಇತ್ಯಾದಿ ತಾರತಮ್ಯವನ್ನು ಬಿತ್ತಕ್ಕಂಥದ್ದು ನಮ್ಮ ಶಾಲೆಗಳ ಹಂತದಿಂದಲೇ. ಯಾಕೆ ಅಂದರೆ ನಾವು ಬೇರೆ ಬೇರೆ ತರಹದ ಶಾಲೆಗಳನ್ನು ತೆರೆದಿದ್ದೇವೆ. ಶ್ರೀಮಂತರಿಗೆ ಒಂದು ತರಹ ಶಾಲೆ, ಬಡವರಿಗೆ ಮತ್ತೊಂದು ತರಹ ಶಾಲೆ. ಸರ್ಕಾರವೇ 9 ಬೇರೆ ಬೇರೆ ತರಹದ ಶಾಲೆಗಳನ್ನು ತೆರೆದು ಇವತ್ತು ಶಿಕ್ಷಣವನ್ನು ಕೊಡ್ತಾ ಇದೆ. ಸೊ 9 ಬೇರೆ ಬೇರೆ ಥರ ಶಾಲೆಗಳಲ್ಲೂ ಕೂಡ ಬೇರೆ ರೀತಿ ಬಡ್ಜೆಟ್ ಇದೆ, ಬೇರೆ ಬೇರೆ ಹಣವನ್ನು ಖರ್ಚು ಮಾಡ್ತಾರೆ. ಇದು ಬಹಳ ದೊಡ್ಡ ಅಸಮಾನತೆಗೆ ತೆಗೆದುಕೊಂಡು ಹೋಗ್ತಾ ಇದೆ. ನಾವು ಭಾವಿಸಿದ್ವಿ ಶಿಕ್ಷಣ ಸಮಾಜದ ಸಮಸ್ಯೆಗಳಿಗೆ ಪರಿಹಾರ ಆಗಬೇಕು ಅಂತ. ಆದರೆ ಇವತ್ತು ಏನಾಗಿದೆ ಅಂದರೆ ಶಿಕ್ಷಣ ಸಮಸ್ಯೆಯ ಭಾಗವಾಗಿ ಬೆಳೀತಾ ಇದೆ. ಶಿಕ್ಷಣವೇ ಒಂದು ದೊಡ್ಡ ಸಮಸ್ಯೆಯಾಗಿ ಕೂತಿದೆ. ಇದು ಈ ಕಾರಣದಿಂದ ಶಿಕ್ಷಣದ ಬಗ್ಗೆ ನಾವು ಮತ್ತಷ್ಟು ಯೋಚನೆ ಮಾಡಬೇಕಾಗಿದೆ. ಶಿಕ್ಷಣ ಉದ್ಯಮ ಆಗಿರುವ ಕಾರಣ ಶಿಕ್ಷಣ ಬಂಡವಾಳಶಾಹಿಗಳ ಕೈಯಲ್ಲಿ ಸೇರಿದೆ. ಇದೊಂದು ಉದ್ಯಮ ಮಾಡಿಕೊಂಡಿರೋದ್ರಿಂದ ನಾವೇನು ಮಾಡ್ತಾ ಇದ್ದೀವಿ, ಮಕ್ಕಳು ಮಾರ್ಕ್ಸ್ ತೆಗೆಯುವ ಯಂತ್ರಗಳನ್ನಾಗಿ ನಾವು ಭಾವಿಸ್ತಿದ್ದೇವೆ.
ಶಿಕ್ಷಣ ಅಂದರೆ ಹೆಚ್ಚು ಹೆಚ್ಚು ಮಾರ್ಕ್ಸನ್ನು ಗಳಿಸಬೇಕು, ಅದಕ್ಕೆ ಬೇಕಾದಷ್ಟು ದುಡ್ಡನ್ನು ಕೊಡೋಕ್ಕೆ ಕೆಲವರು ತಯಾರಿರ್ತಾರೆ, ಅವರಿಗೆ ಬೇಕಾಗುವಂಥ ಶಿಕ್ಷಣ ಕೊಡೋದು. ಯಾರಿಗೆ ದುಡ್ಡು ಇಲ್ವೋ ಅವರು ಬಡ ಶಾಲೆ, ಸರ್ಕಾರಿ ಶಾಲೆಗಳಲ್ಲಿ ಓದಬೇಕು ಅನ್ನೋ ಒಂದು ಪರಿಕಲ್ಪನೆ ಇದೆ. ಹಾಗಾಗಿ ಶಿಕ್ಷಣ ಅನ್ನೋದು ಉದ್ಯಮವಾಗಿದೆ. ಅದು ನಾವು ನಮ್ಮ ಮಕ್ಕಳನ್ನು ಯಾತಕ್ಕೆ ಶಿಕ್ಷಣ ಕೊಡ್ತಾ ಇದ್ದೀವಿ ಅಂದರೆ ಒಂದು ಒಳ್ಳೆಯ ಜೀವನ ಸಿಕ್ಕಲಿ ಅಂತ. ಹಾಗಾದರೆ ಒಳ್ಳೆಯ ಜೀವನ ಯಾವುದು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ನಮ್ಮ ಕಲ್ಪನೆಯ ಒಳ್ಳೆಯ ಜೀವನ ಯಾವುದೋ ಅಂಥ ಒಂದು ಒಳ್ಳೆಯ ಜೀವನಕ್ಕೆ ನಾವು ಮಕ್ಕಳನ್ನು ತಯಾರು ಮಾಡ್ತಾ ಇದ್ದೇವೆ. ಹಾಗಾದರೆ ಒಳ್ಳೆಯ ಜೀವನ ಯಾವುದು? ನಮ್ಮೆಲ್ಲರಲ್ಲೂ ಒಂದು ಕಲ್ಪನೆ ಇದೆ, ಒಳ್ಳೆಯ ಜೀವನ ಅಂದರೆ ಹಣವನ್ನು ಸಂಪಾದಿಸ್ತಕ್ಕಂಥ ಮತ್ತು ಒಳ್ಳೆ ಒಳ್ಳೆಯ ಅಧಿಕಾರವನ್ನು ಹಿಡಿಯತಕ್ಕಂಥ, ಹಾಗೆ ಸಮಾಜದಲ್ಲಿ ಧುರೀಣನಾಗಿ ಒಬ್ಬ ನಾಯಕನಾಗಿ ಕಾಣಿಸ್ಕೊಳ್ಳುವಂಥ ಅದು ಜೀವನವೇ ನಿಜವಾದ ಒಳ್ಳೆಯ ಜೀವನ ಅಂತ ಯೋಚನೆ ಮಾಡ್ತಿದ್ದೇವೆ. ಹಾಗಾಗಿ ನಮ್ಮ ಶಿಕ್ಷಣ ಸಂಸ್ಥೆಗಳೆಲ್ಲವೂ ಏನು ಮಾಡ್ತಾ ಇದೆ, ಸ್ಪರ್ಧೆಯನ್ನು ಮೂಲಭೂತವಾಗಿ ಇಟ್ಕೊಂಡಿದೆ. ಸ್ಪರ್ಧೆಯಲ್ಲಿ ಗೆಲ್ಲಬೇಕು, ನಮ್ಮ ಮಕ್ಕಳು ಗೆಲ್ಲಬೇಕು, ಮಾರ್ಗ ಯಾವುದಾದ್ರೂ ಆಗಲಿ ಗುರಿ ಒಂದು ಸೇರಿದರೆ ಸಾಕು. ಇಂಥ ಒಂದು ಮನೋಧರ್ಮ, ಇಂಥ ಒಂದು ಭಾವನೆ ಏನು ಮಾಡ್ತಾ ಇದೆ ಅಂದರೆ ನಮ್ಮ ಇಡೀ ಬದುಕನ್ನು ಹಾಳು ಮಾಡ್ತಾ ಇದೆ. ಈಗ ಯಾವ ಕುಟುಂಬವನ್ನು ತೆಗೆದುಕೊಂಡರೂ ಕೂಡ ಪರಸ್ಪರ ಮನುಷ್ಯ ಸಂಬಂಧಗಳಲ್ಲಿ ಅಹಿಂಸೆ ಆಗಲಿ, ಪ್ರೀತಿಯಾಗಲಿ, ಒಂದು ಅನುಕಂಪ ಕರುಣೆಯಾಗಲಿ ಬಹಳ ಕಡಿಮೆಯಾಗಿದೆ. ಇದು ನಿಮಗೆಲ್ರಿಗೂ ಅನುಭವಕ್ಕೆ ಬಂದಿದೆ. ಯಾಕೆ ಅಂತಂದರೆ ಓಲ್ಡ್ ಏಜ್ ಹೋಮ್ಸ್ ಜಾಸ್ತಿಯಾಗಿದೆ. ಯಾಕೆ ಜಾಸ್ತಿಯಾಗಿದೆ? ತಂದೆ ತಾಯಿಗಳನ್ನು ನೋಡಿಕೊಳ್ಳದೆ ಇರುವಂಥ ನಮ್ಮ ಮಕ್ಕಳು ಯಾಕೆ ಹಿಂಗಾದರು? ತಂದೆ ತಾಯಿಗಳು ಹಾಗೆ ಆಸೆ ಬುರುಕುತನದಿಂದ ಬದುಕಿ ತಮ್ಮ ಮಕ್ಕಳನ್ನು ಯಾವ ರೀತಿಯೂ ಪ್ರಭಾವಿಸಲಾರದೆ ಅವರು ಜೀವನವನ್ನು ಕಳೆದು ಕಡೆಗೆ ವಯಸ್ಸಾದ ನಂತರ ಓಲ್ಡ್ ಏಜ್ ಹೋಮ್ನಲ್ಲಿ ಬದುಕುವಂಥ ಪರಿಸ್ಥಿತಿ ಬಂದಿದೆ. ಇದು ಮನುಷ್ಯ ಸಂಬಂಧಗಳನ್ನು ಕಟ್ಟುವಂಥ ಶಿಕ್ಷಣ ನಮ್ಮಲ್ಲಿಲ್ಲ. ಯಾಕೆ ಅಂದರೆ ಶಿಕ್ಷಣ ಉದ್ಯಮವಾಗಿದೆ, ಕಾಸು ಕೊಟ್ಟು ದುಡ್ಡು ಕೊಟ್ಟು ಶಿಕ್ಷಣವನ್ನು ಪಡೀತಾ ಇದ್ದೇವೆ. ದುಡ್ಡು ಕೊಟ್ಟು ಶಿಕ್ಷಣವನ್ನು ಪಡೆದಾಗ ಗುರು ಶಿಷ್ಯರ ಸಂಬಂಧವೂ ಕೂಡ ವ್ಯಾಪಾರೀಕರಣ ಆಗಿದೆ. ನಾನು ಹಣ ಕೊಡ್ತಾ ಇದ್ದೇನೆ, ಹಾಗಾಗಿ ನಾನು ಶಿಕ್ಷಣ ಪಡೆದಿದ್ದೇನೆ, ಗುರುಗಳಿಗೆ ಯಾಕೆ ಗೌರವ ತೋರಿಸ್ಬೇಕು, ಯಾಕೆ ಅವರಿಗೆ ನಾನು ನಮಸ್ಕಾರ ಮಾಡಬೇಕು, ಅಥವಾ ಅವನ ಬಗ್ಗೆ ಒಂದು ಪ್ರೀತಿಯನ್ನು ನಾನು ಇಟ್ಕೊಳ್ಬೇಕು? ಯಾಕೆ ಅಂದರೆ ಅವನವನ ಜಾಬ್ ಮಾಡಿದ್ದಾನೆ, ಅವನ ಕಸುಬು, ಅವನ ಕೆಲಸ ಮಾಡಿದ್ದಾನೆ, ನಾನು ದುಡ್ಡು ಕೊಟ್ಟಿದ್ದೇನೆ. ಇಂಥ ಒಂದು ಸಂಬಂಧಗಳ ಒಂದು ಶಿಕ್ಷಣದಲ್ಲಿ ಮಕ್ಕಳು ಹೇಗೆ ಬೆಳೀತಾರೆ ಅಂದರೆ ಮನುಷ್ಯತ್ವಕ್ಕೆ ಬೆಲೆಯೇ ಇಲ್ಲ ಅನ್ನೋ ಹಾಗೆ.
ನನ್ನ ಪ್ರೀತಿಗೆ, ನನ್ನ ಒಂದು ಔದಾರ್ಯಕ್ಕೆ ನಾನು ಸೋಲ್ತೀನಿ ಅನ್ನೋರು ಯಾರೂ ಸಿಗ್ತಾ ಇಲ್ಲ. ನಾನು ಪದೇ ಪದೇ ಹೇಳ್ತೀನಿ, ಇವತ್ತು ನಿಜವಾಗಲೂ ನಾವು ಈ ಒಂದು ಕಂಟಕಮಯವಾದ ಪರಿಸ್ಥಿತಿಯನ್ನು ದಾಟಬೇಕಾದರೆ ಸೋಲೋದನ್ನು ಕಲಿಬೇಕು. ನಾನು ಯಾವಾಗಲೂ ಗೆಲ್ಲುಗನಾಗೇ ಇರ್ತೀನಿ ಅಂತಂದರೆ ನಾನು ಖಂಡಿತವಾಗಲೂ ಈ ಪರಿಸ್ಥಿತಿ ಹೀಗೆ ಆಗುತ್ತೆ, ಒಬ್ಬರನ್ನ ಮತ್ತೊಬ್ಬರು ಗೆಲ್ತಾನೆ ಇರ್ತಾರೆ, ಇದರಿಂದ ಹಿಂಸೆ ಜಾಸ್ತಿ ಆಗುತ್ತೆ. ಇವತ್ತು ನಮ್ಮ ದೇಶದಾದ್ಯಂತ ಹಿಂಸೆ ಎಷ್ಟು ಹೆಚ್ಚಾಗಿದೆ. ಗಾಂಧೀಜಿಯ ತತ್ವಗಳು ಎಷ್ಟು ಮುಖ್ಯವಾಗಿತ್ತು ಅಂದರೆ ಶಿಕ್ಷಣದ ಬಗ್ಗೆ ಭಾಳ ಅದ್ಭುತವಾದಂಥ ತತ್ವಗಳನ್ನು ಕೊಟ್ಟಿದ್ದಾರೆ. ಅವ್ರು ಹೇಳಿದರು, ಮಕ್ಕಳಿಗೆ ತಮ್ಮ ಮಾತೃಭಾಷೆಯಲ್ಲಿ ಅಥವಾ ಅವರಿಗೆ ಚಿರಪರಿಚಿತವಾದ ಭಾಷೆಯಲ್ಲಿ, ರಾಜ್ಯ ಭಾಷೆಯಲ್ಲಿ ಶಿಕ್ಷಣವನ್ನು ಕೊಡಬೇಕು. ಯಾಕೆ ಅಂತಂದರೆ ಆ ಮಗು ಗ್ರಹಿಕೆ ಅಂತ ಒಂದಿದೆ ಮಗುವಿನ ಮನಸ್ಸಿನಲ್ಲಿ. ತಾನು ಕಲಿತ ವಿಷಯವನ್ನು ಗ್ರಹಿಸಿ ತನ್ನ ವ್ಯಕ್ತಿತ್ವದ ಅವಿಭಾಜ್ಯ ಅಂಗವನ್ನಾಗಿ ಮಾಡಿಕೊಂಡು ಅದನ್ನು ಅನ್ವಯಿಕ ಜ್ಞಾನ ಮಾಡಬೇಕು, ತನ್ನ ದಿನನಿತ್ಯದಲ್ಲಿ ಬಳಸಬೇಕು. ಹೀಗಾಗೋದಕ್ಕೆ ಸಾಧ್ಯವಾಗ್ತಕ್ಕಂತಹದ್ದು ಮಾತೃಭಾಷೆಯ ಕಲಿಕೆಯಲ್ಲಿ ಮಾತ್ರ. ಈ ಗಾಂಧೀಜಿಯ ಸಂದೇಶವನ್ನು ನಾವು ಮರ್ತಿದ್ದೇವೆ. ಸ್ವಾಮಿ ವಿವೇಕಾನಂದರು ಇದನ್ನೇ ಹೇಳಿದರು, ಮಾತೃಭಾಷೆಯಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿ ಮತ್ತು ಸಂಸ್ಕೃತಿಯನ್ನು ಕೊಡಿ. ಕೇವಲ ಶಿಕ್ಷಣವೂ ಸಾಧ್ಯ ಆಗೋದಿಲ್ಲ, ಅದರ ಜೊತೆಗೆ ಸ್ವಲ್ಪ ಸಂಸ್ಕೃತಿಯನ್ನು ಕೂಡ ಕೊಡಿ ಅಂತ. ಸ್ವಾಮಿ ವಿವೇಕಾನಂದರು ಒಂದು ಮಾತು, he alone lives who lives for others, the rest are more dead than alive. ಯಾರು ಇತರರಿಗಾಗಿ ಬದುಕಿದ್ದಾನೋ ಅವನು ಮಾತ್ರ ಬದುಕಿದ್ದಾನೆ, ಇತರರು ಬದುಕಿದ್ದು ಸತ್ತಂತೆ. ಹಾಗೆ ಐನ್ಸ್ಟೈನ್ ಒಂದು ಮಾತು ಹೇಳಿದರು, ಶಿಕ್ಷಣದ ಉದ್ದೇಶ ಏನು ಅಂತ. ಬಹಳ ಮುಖ್ಯ, ಇದನ್ನು ಕೇಳಿಸ್ಕೊಳ್ಳಿ. ಐನ್ಸ್ಟೈನ್ ಹೇಳಿದರು, the purpose of education is not to create successful people. ಶಿಕ್ಷಣದ ಉದ್ದೇಶ ಯಶಸ್ವಿ ಮನುಷ್ಯರನ್ನು ತಯಾರು ಮಾಡೋದಲ್ಲ. ಯಾಕೆಂದರೆ the successful people are those who take more from society and give very little back. ಸುಶಿಕ್ಷಿತರು, successful, ಬಹಳ ಯಶಸ್ವಿ ಜನರು ಅನ್ನೋರು ಯಾರು ಇವತ್ತು ನಮ್ಮ ನಡುವೆ? ಯಾರು ಸಮಾಜದಿಂದ ಹೆಚ್ಚು ಹೆಚ್ಚು ಹೀರ್ಕೊಂಡು ಸಮಾಜಕ್ಕೆ ಕೊಡದೇ ಇರೋರು ಸಕ್ಸಸ್ಫುಲ್ ಪೀಪಲ್. ಅಂಥವ್ರನ್ನ ತಯಾರು ಮಾಡೋದಕ್ಕೋಸ್ಕರ ನಾವು ಶಿಕ್ಷಣವನ್ನು ಬಳಸ್ತಾ ಇದ್ದೀವಿ. ಇದನ್ನು ನಾವು ಚೆನ್ನಾಗಿ ಯೋಚನೆ ಮಾಡಬೇಕು. ಐನ್ಸ್ಟೈನ್ ಹೇಳಿದ್ದು ಸುಮಾರು 50-60 ವರ್ಷದ ಹಿಂದೆ, ಇವತ್ತಿಗದು ಬಹಳ ಹೆಚ್ಚಾಗಿದೆ. ಇವತ್ತು ತಾಂತ್ರಿಕತೆಯನ್ನು ಬೆಳೆಸ್ತಾ ಇದ್ದೀವಿ, ಆಮೇಲಿಂದ ಪೈಪೋಟಿಯನ್ನು ಬೆಳೆಸ್ತಾ ಇದ್ದೀವಿ, ಸ್ಪರ್ಧೆಯನ್ನು ಬೆಳೆಸ್ತಾ ಇದ್ದೀವಿ, ಯಶಸ್ಸಿನ ಹಿಂದೆ ಹೊರಟಿದ್ದೀವಿ. ಈ ಅನೈತಿಕ ಯಶಸ್ಸನ್ನು ಆಶಿಸುವ ಶಿಕ್ಷಣ ಇದು ಶಿಕ್ಷಣವೇ ಅಲ್ಲ. ಹಾಗಾಗಿ ಒಳ್ಳೆಯ ಜೀವನ ಅಂದರೆ ಯಾವುದು ಅನ್ನೋದನ್ನು ಇನ್ನೊಂದು ಸರ್ತಿ ನಾವು ಕೂತು ಯೋಚನೆ ಮಾಡಬೇಕು. ಆ ಒಳ್ಳೆಯ ಜೀವನ ಯಾವುದು ಅಂತ ನನಗೆ ಆ ಪರಿಕಲ್ಪನೆ ನನಗೆ ಸ್ಪಷ್ಟವಾದರೆ ಅಂಥ ಒಳ್ಳೆಯ ಜೀವನಕ್ಕೆ ನನ್ನ ಶಿಕ್ಷಣವನ್ನು ನಾನು ರೂಪಿಸ್ತೇನೆ. ಹಾಗಾಗಿ ನಾವು ತುಂಬ ಸರ್ತಿ ಯೋಚನೆ ಮಾಡಿದ್ದೇವೆ, ಒಳ್ಳೆಯ ಜೀವನ ಅಂದರೆ ಯಾವುದು ಅನ್ನೋದನ್ನು ಸರಿಯಾಗಿ ಕಂಡುಹಿಡಿಬೇಕು ಅಂತ. ಆ ಒಳ್ಳೆಯ ಜೀವನ ಅಂತಕ್ಕಂಥದ್ದು ಗಾಂಧೀಜಿ ತೋರಿಸ್ಕೊಟ್ರು. ಹಿಂಸೆ ಇಲ್ಲದೆ ಇರತಕ್ಕಂಥ ಜೀವನ. ಇವತ್ತು ಟೆಕ್ನಾಲಜಿ ಜಾಸ್ತಿಯಾಗಿ ಇವತ್ತು ಭೂಮಿ ಮೇಲೆ 10,000 20,000 ಆಟಮ್ ಬಾಂಬ್ಗಳನ್ನು ತಯಾರು ಮಾಡಿ ಇಟ್ಕೊಂಡಿದ್ದೀವಿ. ಒಂದೊಂದು ದೇಶವು ಎಷ್ಟೆಷ್ಟು ಆಟಮ್ ಬಾಂಬ್ ತಯಾರು ಮಾಡ್ಕೊಂಡಿದೆ, ಭಾರತವೂ ತಯಾರು ಮಾಡಿಕೊಂಡಿದೆ ಆಟಮ್ ಬಾಂಬ್ಗಳು. ಒಂದೊಂದು ಆಟಮ್ ಬಾಂಬು ಕೂಡ 2000 ಹಿರೋಶಿಮಾ ನಾಗಸಾಕಿ ಮೇಲೆ ಹಾಕಿದ ಆಟಮ್ ಬಾಂಬಿನ 2700 ಪಟ್ಟು ಬಲಿಷ್ಠವಾಗಿರುತ್ತೆ. ಅಂದರೆ ಅಷ್ಟು ಹೆಚ್ಚು ವಿಚ್ಛಿದ್ರಕಾರಿಯಾಗಿರುತ್ತೆ, ವಿಧ್ವಂಸಕಕಾರಿಯಾಗಿರುತ್ತೆ. ಹಾಗಾಗಿ ಅಂಥ ಅಣುಬಾಂಬುಗಳನ್ನು ತಯಾರಿಸುವಂಥ ಶಿಕ್ಷಣ ಶಿಕ್ಷಣವೇ. ನಮ್ಮ ಸುಶಿಕ್ಷಿತರು ಅಣುಬಾಂಬುಗಳನ್ನು ತಯಾರು ಮಾಡೋದಾದರೆ, ಹಿಂಸೆಯನ್ನು ಹುಟ್ಟಾಕೋದಾದರೆ, ಮತ್ತೊಬ್ಬರನ್ನು ತುಳಿದು ಮೇಲಕ್ಕೆ ಏಳುವಂಥದ್ದೇ ಒಂದು ಆದರ್ಶವನ್ನಾಗಿ ಪ್ರತಿಪಾದಿಸೋದಾದರೆ ಈ ಶಿಕ್ಷಣದಿಂದ ಏನಾಗಬೇಕಾಗಿದೆ ಅಂತ ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ. ಇದೇ ರೀತಿ ನಮ್ಮ ಮಕ್ಕಳ ಮನಸ್ಸು ಅನುಕಂಪರಹಿತವಾಗಿ, ಹಿಂಸಾತ್ಮಕವಾಗಿ, ಪ್ರೀತಿ ಇಲ್ಲದೆ, ಮತ್ತೊಬ್ಬನ ಒಳಿತು ನನ್ನ ಒಳಿತು ಅಂತ ಭಾವಿಸದೇ ಇರುವಂಥ ಒಂದು ಪರಿಸ್ಥಿತಿ, ಒಂದು ಮನಸ್ಥಿತಿಗೆ ನಾವು ಬೆಳೆಸೋದಾದರೆ ಈ ಶಿಕ್ಷಣ ನಿಜವಾಗಲೂ ಆತ್ಮಹತ್ಯಾ ಶಿಕ್ಷಣ. ಇಂಥ ಆತ್ಮಹತ್ಯಾ ಶಿಕ್ಷಣಕ್ಕೆ ಪರ್ಯಾಯವಾಗಿ ನಾವು ಹೊಸ ಶಿಕ್ಷಣವನ್ನು ಕಟ್ಟಬೇಕು ಅಂದರೆ ಅದು ನಮ್ಮ ಭಾಷೆಯ ಮೇಲೆ ಪ್ರೀತಿ ಇರಬೇಕು. ಕನ್ನಡ ಮಾಧ್ಯಮ ಇವತ್ತು ಸರ್ಕಾರಿ ಶಾಲೆಗಳು ಎಷ್ಟು ಮುಚ್ಚೋಗ್ತಾ ಇದೆ ನೀವೆಲ್ಲ ಗೊತ್ತು. ಸರ್ಕಾರಿ ಶಾಲೆಗಳಲ್ಲಿ ಗ್ರಾಮೀಣ ಪ್ರದೇಶದ ಅತ್ಯಂತ ಬಡ ಮಕ್ಕಳು ಓದ್ತಾ ಇದ್ದಾರೆ. ಆದರೆ ಇವತ್ತು ಸರ್ಕಾರಿ ಶಾಲೆಗಳ ಮುಚ್ಚಿದ ಜಾಗದಲ್ಲಿ ಕೆಲವು ಗ್ರಾಮೀಣ ಪ್ರದೇಶದ ತಗಡಿನ ಶೆಡ್ಡಿನ ಶಾಲೆಗಳು ಪ್ರಾರಂಭ ಮಾಡಿದೆ. ಕಟ್ಟಡವೇ ಇಲ್ಲ, ಆದರೆ ಇಂಗ್ಲೀಷ್ ಮೀಡಿಯಂ ಹೆಸರಿನಲ್ಲಿ ಅವರು ಪ್ರಾರಂಭ ಮಾಡಿ ಸುಲಿಗೆ ಮಾಡ್ತಾ ಇದ್ದಾರೆ. ಈ ಕಡೆ ಇಂಗ್ಲೀಷು ಕಲಿತಾ ಇಲ್ಲ, ಈ ಕಡೆ ಕನ್ನಡವೂ ಕಲಿತಾ ಇಲ್ಲ. ನಮ್ಮ ಸರ್ಕಾರದ ನೀತಿಯಂತೂ ಬಹಳ ಭಾಷೆಯ ಬಡತನಕ್ಕೆ ಕಾರಣವಾಗಿದೆ ಅಂತ ಹೇಳ್ತೇನೆ. ಪ್ರತಿ ವರ್ಷ ಒಂದೊಂದು ಸಾವಿರ ಸರ್ಕಾರಿ ಶಾಲೆಗಳಲ್ಲಿ ನಾವು ಇಂಗ್ಲೀಷ್ ಮೀಡಿಯಂ ತರ್ತಾ ಇದ್ದೀವಿ. ಇದರಿಂದಾಗಿ ಇಂಗ್ಲೀಷ್ ಬೋಧನೆ ಮಾಡ್ತಕ್ಕಂಥ ಅಧ್ಯಾಪಕರು ನಮ್ಮ ಗ್ರಾಮೀಣ ಪರಿಸರದಲ್ಲಿ ಇಲ್ಲವೇ ಇಲ್ಲ, ಕಾಲೇಜುಗಳಲ್ಲೇ ಇಲ್ಲ, ಗ್ರಾಮೀಣ ಶಾಲೆಗಳಲ್ಲಿ ಎಲ್ಲಿ ಇರೋಕ್ಕೆ ಸಾಧ್ಯ? ಹಾಗಾಗಿ ಅಂಥ ಒಂದು ಇಂಗ್ಲೀಷ್ ಮೀಡಿಯಮನ್ನು ನಾವು ತರೋದ್ರಿಂದ ಏನಾಗ್ತಾಯಿದೆ, ಮಕ್ಕಳು ಇಂಗ್ಲೀಷನ್ನು ಕಲಿತಾ ಇಲ್ಲ, ಈ ಕಡೆ ಕನ್ನಡವನ್ನು ಕಲಿತಾ ಇಲ್ಲ. ಹಾಗಾಗಿ ಇಡೀ ಕರ್ನಾಟಕ, ಇಡೀ ದೇಶ ಭಾಷೆಯ ಬಡತನದಲ್ಲಿ ನರಳುವ ಪರಿಸ್ಥಿತಿಗೆ ಬರ್ತಾ ಇದೆ. ಅಭಿವ್ಯಕ್ತಿ ಅನ್ನೋತಕ್ಕಂಥದ್ದು ಅಂದರೆ ನನಗೆ ಅನಿಸಿದ್ದನ್ನು ನಾನು ಸರಿಯಾಗಿ ಹೇಳ್ಕೊಳ್ಳೋಕ್ಕೂ ಆಗದೇ ಇರುವಂಥ ಒಂದು ಭಾಷಾ ಬಡತನವನ್ನು ನಾವು ಉಂಟು ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಶಿಕ್ಷಣ ಇವತ್ತು ಬದಲಾಗಬೇಕು. ಇದಕ್ಕೆ ಪೋಷಕರು ನನಗೆ ಗೊತ್ತು, ಇದನ್ನು ಒಂದೇ ಸರಿ ಒಪ್ಪೋದಿಲ್ಲ. ಮೊದಲು ನಮಗೆ ಯಶಸ್ಸು ಬೇಕು ಅಂತಲೇ ಆಶಿಸ್ತಾರೆ. ಆದರೆ ಯಶಸ್ಸು ತಾತ್ಕಾಲಿಕ, ಯೋಚನೆ ಮಾಡಿ ನೋಡಿ, ಅದು ನಮಗೆ ಉತ್ತಮವಾದ ಬದುಕನ್ನು ಒಂದು ಮುಂದಿನ ಪೀಳಿಗೆ ಕೊಡೋದಿಲ್ಲ. ಹಾಗಾಗಿ ಇದನ್ನೆಲ್ಲ ಯೋಚನೆ ಮಾಡಿ ಅಂತ ಹೇಳ್ತಾ ಅನೇಕ ವಿಷಯಗಳು ಇತ್ತು, ಆದರೆ ಇಷ್ಟು ಸಾಕು, ನನ್ನ ಸಮಯ ಮುಗಿದೆ. ಇಂಥ ಅವಕಾಶಕ್ಕೆ ಸ್ವಾಮೀಜಿಯವರಿಗೆ ನಿಮ್ಮೆಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.